ಹೃತ್ಪೂರ್ವಕವಾಗಿ ಸ್ವಾಗತ, ಸುಸ್ವಾಗತ.
ಮಾತಾಡಲಿ, ರೈತನೇ ರೈತನ ಭೂಮಿಯ ಒಡೆಯನಾಗಬೇಕು. ಯಾರು ಪಾಣಿ ಬಿದೆ ರೈತಾಪಿ ಇಲ್ಲದ ಅವನ ಹೆಸರಿಗೆ ಪಾಣಿ ಬರೆಯೋದಕ್ಕೆ ಸಾಧ್ಯವಿಲ್ಲ. ಈ ಹೋರಾಟಕ್ಕೆ ನೀವು ಇವತ್ತಿನ ದಿವಸ ತಯಾರಾಗಿದ್ದಾರೆ, BJPಯವರು ತಯಾರಿಲ್ಲ. ಕಾರಣ ಅವರಿಗೆ ಹಾವ್ಜಿ, ಸೇಠ್ಜಿ, ಸೇಠ್ಜಿ, ಚಂಪಾಲಾಲ್ಜಿ, ಅಯ್ಯ ನೀವೇನು ಕೊಡೋಕ್ಕಾಗಲ್ಲ. ಅವರು ಗಟ್ಟಿ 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 ಗಟ್ಟಲೆ ಕೊಡ್ತಾರೆ. ವ್ಯಾಪಾರ ಚಿಕ್ಕಪೇಟೆ ಹೋಗ್ರಿ, ಇವತ್ತು ದೊಡ್ಡ ದೊಡ್ಡ C&F agent Rudrappa Shivappa ಯಾವನಾದ್ರೂ ಇದಾನ? ಇಲ್ಲೇ ಇಲ್ಲ. ಪ್ರತಿಯೊಬ್ಬ ನಾರ್ತ್ ಇಂಡಿಯನು ಅವನ ಕೈಯಲ್ಲಿ ಆ ವ್ಯಾಪಾರ ಇದೆ. ಬಟ್ಟೆ ಹೋಲ್ಸೇಲ್ ವ್ಯಾಪಾರ ಅವನ ಕೈಯಾಗೆ, ಗೊಬ್ಬರದ ಹೋಲ್ಸೇಲ್ ವ್ಯಾಪಾರ ಅವನ ಕೈಯಾಗೆ, ಕಬ್ಬಣದ ಹೋಲ್ಸೇಲ್ ವ್ಯಾಪಾರ ಅವನ ಕೈಯಾಗೆ. ನಮ್ಮ ರಾಜ್ಯದಲ್ಲಿ ನಮಗೆ ವ್ಯಾಪಾರ ಇಲ್ಲ. ನಮ್ಮ ರಾಜ್ಯದಲ್ಲಿ ಅವನು ಧಣಿಯಾಗಿದ್ದಾನೆ, ಅವನ ಎದುರಿಗೆ ನಾವು ಭಿಕ್ಷಕರಾಗಿ ನಿಂತಿದ್ದೇವೆ. ಇದು ಇನ್ನೂ ಈ ವ್ಯವಸ್ಥೆ ಬೇಕಾ?
ಒಂದು ಕಡೆ ಇದ್ರೂ ಕೂಡ ಅದು ಕೆಲಸಕ್ಕೆ ಬರಲ್ಲ. ನೀವು ಜಲ್ಲಿ ಕಲ್ಲಿನ ಜೊತೆಯಲ್ಲಿ ಸಿಮೆಂಟ್ ಹಾಕಿ, ಮರಳಾಕಿ, ನೀರು ಹಾಕಿ ಅದನ್ನ ಮಿಕ್ಸ್ ಮಾಡಿದ್ರೆ ಅದು ಕಾಂಕ್ರೀಟ್ ಆಗ್ಬಿಡ್ತದೆ. ಆ ಕಾಂಕ್ರೀಟ್ನ ಯಾರು ಕೂಡ ಟಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ಬರೀ ರೈತರು ಇನ್ನೂ 100 ವರ್ಷ ಹೋರಾಟ ಮಾಡಿದ್ರು ಕೂಡ ಏನು ಸಾಧನೆ ಮಾಡೋಕ್ಕಾಗಲ್ಲ. ಅದೇ ಥರ ಈಗ ನಮ್ಮ ಆ ಬುಕ್ಕನ್ನು 10 ಜನ ಸೇರಿ ಕಮಿಟಿ ಮಾಡಿ ಬರೆದು ಮತ್ತು ನಮ್ಮ ಪಕ್ಷದ ಕೋರ್ಡಿನೇಟರ್ ಆದಂಥ ಗೋಪಿನಾಥ್ಜಿ ಬಹಳಷ್ಟು ವಿಚಾರ ಹೇಳಿದ್ರು, ವೇದಿಕೆ ಮೇಲಿದ್ದಾರೆ. ಮತ್ತು ಅದೇ ಥರ ದಲಿತ ಸಂಘಗಳು 100 ಸಾವಿರ ಮಾಡ್ಕೊಂಡು ನೀವೇನೇ ಜೈ ಭೀಮ್ ಅಂತ ಹೇಳ್ಕೊಂಡ್ರು ಏನು ಸಾಧನೆ ಮಾಡೋಕ್ಕಾಗಲ್ಲ. ಅದೇ ಥರ ಕನ್ನಡ ಪಕ್ಷಗಳು 1 ಲಕ್ಷ ಸಂಘ ಮಾಡ್ಕೊಂಡ್ರು ಕೂಡ ಏನು ಸಾಧನೆ ಮಾಡೋಕ್ಕಾಗಲ್ಲ. ಅದೇ ಥರ ಮಹಿಳಾ ಸಂಘ. ಹಾಗಾಗಿ ಇವತ್ತು ನಾವುಗಳೆಲ್ಲ ಕೂಡ ಒಂದು ವೇದಿಕೆಗೆ ಬರಬೇಕು ಅಂತ ಹೇಳಿ 8-10 ಮೀಟಿಂಗ್ಗಳನ್ನು ಮಾಡಿ ಒಂದು ಚರ್ಚೆಯನ್ನು ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆ ತೀರ್ಮಾನದ ಪ್ರಕಾರ ಪ್ರಜಾಪ್ರಭುತ್ವದಲ್ಲಿ ಯಾವ ಪ್ರಜೆಗಳು ಹೆಚ್ಚಿದ್ದಾರೆ ಅವರು ಅಧಿಕಾರವನ್ನೇ ಮಾಡಬೇಕು. ದೇಶದಲ್ಲಿ ಇವತ್ತೇನಾಗಿದೆ, ಇಬ್ರಾಹಿಂ ಸಾಹೇಬರು ಹೇಳ್ದಂಗೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಏನಾದರೂ ಸಂವಿಧಾನ ಮಾಡಿಕೊಟ್ಟಿಲ್ಲ ಅಂದಿದ್ರೆ 1995ರವರೆಗೂ ಕೂಡ 90, 35.
ಈ ಭಾರತ ದೇಶವನ್ನ ಬೌದ್ಧರು 9 ವರ್ಷಗಳ ಕಾಲ ಆಳಿದ್ದಾರೆ. ಹಾಗೆಯೇ ಮೊಘಲರು, ಮುಸ್ಲಿಂ ಅರಸರು 800 ವರ್ಷಗಳ ಕಾಲ ಆಳಿದ್ದಾರೆ. ಆ ನಂತರ ಕೊನೆಯ ಸಂದರ್ಭದಲ್ಲಿ ಬ್ರಿಟಿಷರು 200 ವರ್ಷಗಳ ಕಾಲ ಆಳಿದ್ದಾರೆ. ಆ ನಂತರ ಸ್ವಾತಂತ್ರ್ಯ ನಂತರ 77 ವರ್ಷಗಳ ಕಾಲ ನಮ್ಮವರೇ ಆದಂಥ ಭಾರತೀಯರು ಬ್ರಿಟಿಷರಿಗಿನ್ನ ಭಿನ್ನವಾದಂಥ ಅದೇ ಬ್ರಿಟಿಷ್ ಆಡಳಿತವನ್ನು ನಮಗೆ ನೀಡಿದ್ದಾರೆ. ಅದರಲ್ಲಿ 65 ವರ್ಷ ಕಾಂಗ್ರೆಸ್ ಆಡಳಿತವನ್ನು ಮಾಡಿದೆ. ಇನ್ನು ಉಳಿದ ಅವಧಿಯನ್ನು ಕಾಂಗ್ರೆಸ್ಸೇತರ ಪಕ್ಷಗಳು ಆಡಳಿತವನ್ನು ಮಾಡಿದೆ. ಇವು ಆಡಳಿತದ ಸಂದರ್ಭದಲ್ಲಿ ಈ ದೇಶದ ಬದಲಾವಣೆಯನ್ನು ನಡೆದಿಲ್ಲ. ಸ್ವಜನ ಪಕ್ಷಪಾತ, ಮನೆತನದ ಆಡಳಿತ, ತೀವ್ರ ಭ್ರಷ್ಟಾಚಾರ, ನಿರುದ್ಯೋಗ, ಹಾಹಾಕಾರ, ರೈತರ ಬವಣೆ, ಕೂಲಿ ಕಾರ್ಮಿಕರ ಬವಣೆ ಎಲ್ಲ ಹಾಗೆ ನಿಂತ ನೀರಾಗಿ ಎಳಿಸಿದ್ದಾರೆ. ಇವರ ಆಡಳಿತ ವೈಖರಿ ಹೇಗಿದೆ ಅಂದರೆ, ಈ ದೇಶದ ಆಂತರಿಕ ಉತ್ಪಾದನೆ 298 ಲಕ್ಷ ಕೋಟಿ. ಕಳೆದ ಬಾರಿ ಮೋದಿಜಿಯವರ ಬಜೆಟ್ನಲ್ಲಿ ಪ್ರಕಟಿಸಿದಂತಹ ಹಣ 39 ಲಕ್ಷ ಕೋಟಿ. ಆದರೆ ದೇಶದ ಮೇಲೆ ಇರ್ತಕ್ಕಂಥ ಸಾಲ 183 ಲಕ್ಷ ಕೋಟಿ. ಅದರ ಸಾಲವನ್ನು ತೀರಿಸೋದಕ್ಕೆ ಪ್ರತಿ ವರ್ಷ ಕಟ್ಟಂತ ಬಡ್ಡಿ 11.5 ಲಕ್ಷ ಕೋಟಿ. ಅಂದರೆ GDPಯ 18.2%ರಷ್ಟು ಲಕ್ಷ ಕೋಟಿ.
ಕಾರ್ಪೊರೇಟ್ ಕಂಪನಿಗಳ ಸಾಲವನ್ನ ರೈಟ್ ಅಪ್ ಮಾಡಿರೋಂಥದ್ದು ಮೋದಿಜಿಯವರು 15.5 ಲಕ್ಷ ಕೋಟಿ. ಆದರೆ ದೇಶದಲ್ಲಿ 9 ಕೋಟಿ ಮಕ್ಕಳಿಗೆ ಒಪ್ಪತ್ತಿನ ಊಟ ಇಲ್ಲ. 12 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾರೆ. ಅದೇ ಇಲ್ಲಿನ ರಾಜ್ಯ ಸರ್ಕಾರ 6 ಲಕ್ಷಕ್ಕೂ ಹೆಚ್ಚು ಕೋಟಿ ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಘೋಷಿಸಿದೆ. 5 ಗ್ಯಾರಂಟಿಗಳನ್ನ ಕೊಟ್ಟಿದೆ. ಆದ್ರೆ 5 ಗ್ಯಾರಂಟಿಗೆ ಯಾರು ದುಡ್ಡನ್ನು ಕೊಟ್ಟಿದ್ದಂದ್ರೆ SC SPTS ನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ 25,000 ಕೋಟಿ ಹಣವನ್ನ ಆ 5 ಗ್ಯಾರಂಟಿಗೆ ಹಾಕಿ 5 ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರು. ಇದು ಈ ದೇಶ ಈ ರಾಜ್ಯದ ವೈಖರಿ. ಆ ಕಾರಣದಿಂದ ನಾವು ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಒಂದು ರಾಜಕೀಯ ಪರ್ವವನ್ನ ಅಥವಾ ಈ ಬ್ರಿಟಿಷ್ ಮಾದರಿ ಆಡಳಿತವನ್ನ ಏನು ಕೊಡ್ತಾ ಇದ್ದಾರೆ, ಈ ಆಡಳಿತವನ್ನ ನಾವು ಮಾಡಬೇಕು, ಜನರನ್ನ ಪರಿವರ್ತನೆ ಮಾಡಬೇಕು, ಮತದಾರರನ್ನ ಪರಿವರ್ತನೆ ಮಾಡಬೇಕು, ಹಣ ಹೆಂಡಕ್ಕೆ ಮಾರುವಾಗಿ ಮತವನ್ನು ಹಾಕಿ ಈ ದೇಶವನ್ನ ಆಳುಗಡಂತಹ ಒಂದು ನೆಲೆಯಿಂದ ಹೊರಗಡೆ ತರಬೇಕು ಅಂತ ಹೇಳಿ ಅನೇಕ ಜನರು ಹೋರಾಟವನ್ನು ಮಾಡಿದ್ರೆ, ಈ ಸಂದರ್ಭದಲ್ಲಿ ಕಾಂಚೀರಾಮನ ನೆನೆಸ್ತೇನೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರನ್ನ ನೆನೆಸ್ತೇನೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರನ್ನ ನೆನೆಸ್ತೇನೆ. ಇನ್ನು ಅನೇಕ ಮಾಂದ್ರಿಯರು ಹೋರಾಟಗಳನ್ನು ಮಾಡಿದ್ದಾರೆ, ಮಡಿದಿದ್ದಾರೆ. ನಾವು ಕೂಡ ಅನೇಕ ಸಮಕಾಲೀನರು ಇಲ್ಲೆಲ್ಲ ನೆರೆದಿದ್ದೇವೆ. ಅವರಲ್ಲಿ ನಾನು ಅತ್ಯಂತ ವಿನೀತವಾಗಿ ಮನವಿ ಮಾಡೋದು ಅಂತ ಹೇಳಿದ್ರೆ, ಯಾವುದೇ ತಮ್ಮ ಸಮಿತಿಗಳನ್ನ ಅಥವಾ ಪಕ್ಷಗಳನ್ನ ಬಿಡಿ ಬಿಡಿಯಾಗಿ ಗಟ್ಟಿಪಡಿಸೋಕ್ಕೋಸ್ಕರ ಮಾಡೋದು ಸರಿಯಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ಈ ಹೋರಾಟ ಮುಂದಕ್ಕೆ ಹೋಗ್ಲಿ. ಅದರಲ್ಲೂ ಕೂಡ ನಾನು ನನ್ನ ಪ್ರಾಮಾಣಿಕತೆಯಿಂದ ನಾನು ಕೂಡ ನಿಮ್ಮೊಟ್ಟಿಗೆ ಪಾಲ್ಗೊಳ್ತೀನಿ ಒಬ್ಬನಾಗಿ ಅಂತ ಹೇಳೋದ್ರ ಮೂಲಕ ನಾವಾದರೂ ಕೂಡ ಈ ರಾಜ್ಯದಲ್ಲಿ ಒಂದು ಹೊಸ ಪರ್ವವನ್ನ ಪ್ರಾರಂಭಿಸೋಣ. ಇದು ಪರ್ವಕಾಲ, ಅತ್ಯಂತ ಸನ್ನಿಹಿತವಾದಂಥ ಕಾಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ನನ್ನ ಜನ ಆಳುವ ವರ್ಗಗಳಾಗಬೇಕು, ಈ ದೇಶ ಪ್ರಬುದ್ಧ ರಾಷ್ಟ್ರ ಆಗಬೇಕು. Go and write in on your wall, you shall be the rulers of India independent. ನಿಮ್ಮ ಮನೆಯ ಗೋಡೆ ಮೇಲೆ ಬರ್ಕೊಳ್ಳಿ, ನೀವು ಆಳುವುದಕ್ಕೋಸ್ಕರ ಹುಟ್ಟಿದ್ದೀರಿ ಅಂತೇಳಿ ಅತ್ಯಂತ ಭರವಸೆಯಿಂದ ಅಂತಹ ಅನೇಕ ಸಾಲುಗಳಿಂದ ಮಹಾನ್ರು ಕನಸನ್ನ ಕಂಡಿದ್ದಾರೆ. ಆ ಕನಸನ್ನ ಸಾಕಾರಗೊಳಿಸೋದಕ್ಕೆ ನಾವೆಲ್ಲನೂ ಕೂಡ ಹೋರಾಟ ಮಾಡಬೇಕು. ಆ ಬದ್ಧತೆ ನಮ್ಮಲ್ಲಿರ್ಬೇಕು. ಆಮೇಲೆ ಜೊತೆಗೆ ನಾವು ಹೊಸ ಪೀಳಿಗೆಗೆ, ನಮ್ಮ ಹಿಂದಿನ ಪೀಳಿಗೆಗೆ ಒಂದು ಒಳ್ಳೆ ಹೆಜ್ಜೆ ಗುರುತುಗಳನ್ನು ಮೂಡಿಸೋಣ.
ಒಬ್ರು ಒಬ್ರು ಅವ್ರವ್ರ ಮುಖಗಳನ್ನ ನೋಡ್ಕೊಳ್ಳೋ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗೋಣ. ಯಾವುದು ವೈಷಮ್ಯ ದ್ವೇಷಗಳನ್ನ ಇಡೋದು ಬೇಡ. ನಮ್ಮ ವೈರಿಗಳು ಯಾರು ಅನ್ನೋದು ಗುರುತಿಸ್ಕೋಬೇಕು, ಈ ದೇಶದ ವೈರಿಗಳು ಯಾರು ಅಂತ ಗುರುತಿಸ್ಕೋಬೇಕು, ಈ ರೈತರ ವೈರಿಗಳು ಯಾರು ಅನ್ನೋದನ್ನ ಗುರುತಿಸ್ಕೋಬೇಕಾಗಿದೆ. ನಾವು ರೈತರ ಭಾವನೆಯನ್ನ ನೋಡಿದ್ರೆ ದೆಹಲಿನಲ್ಲಿ ನೂರಾರು ಜನ ಧರಣಿ ಮಾಡಿ ತೀರೋಗ್ತಾರೆ. ಅವರಿಗೆ ಅನೇಕ ಬ್ಯಾರಿಕೇಡ್ಗಳನ್ನ ಹಾಕಿ, ಅವ್ರ ಮೇಲೆ ರಬ್ಬರ್ ಗುಂಡುಗಳನ್ನ ಚೆಲ್ಲಿ, ಕಬ್ಬಿಣದ ಸರಳುಗಳನ್ನ ಹಾಕಿ, ಬೇಲಿಯನ್ನ ಹಾಕಿ ಅವ್ರನ್ನ ಹೋರಾಟವನ್ನ ತಡೆದಂಥದ್ದು ನೋಡಿದ್ದೀವಿ. ಇಲ್ಲಿ ರಾಜ್ಯದಲ್ಲಿ ನರಗುಂದ ನವಲಗುಂದಲ್ಲಿ ಗೋಲಿಬಾರಾದಂಥ ಸಂದರ್ಭಗಳನ್ನ ನೋಡಿದ್ದೇವೆ. ಅನೇಕ ದಾಳಿ ದೌರ್ಜನ್ಯಗಳು, ರೈತ ಸಂಘಟನೆಗಳು, ದಲಿತ ಚಳವಳಿಗಳ ಮೇಲೆ ನೂರಾರು ಕೇಸ್ಗಳನ್ನ ಹಾಕಿರುವಂಥದ್ದನ್ನ ನಾವು ನೋಡಿದ್ದೇವೆ. ಗೋಲಿಬಾರ್ಗಳಾಗಿದೆ, ಲಾಠಿ ಚಾರ್ಜ್ಗಳಾಗಿದೆ. ಇಂತಹ ದಿನಗಳು ಮುಕ್ತ ಆಗಬೇಕಾಗಿದೆ. ಆ ಒಂದು ದಿನ ನಮ್ಮ ಈ ವೇದಿಕೆಯಿಂದಲೇ ಆರಂಭ ಆಗಲಿ. ಅಂತಹ ಸಂದರ್ಭಕ್ಕೆ ಎಂತಹ ತ್ಯಾಗ ಬಲಿದಾನಕ್ಕೂ ನಾವು ಸಿದ್ಧರಾಗಿದ್ದೇವೆ, ಬದ್ಧರಾಗಿದ್ದೇವೆ ಅಂತ ಮಾತನ್ನು ಹೇಳೋದ್ರ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಯಾವನ ಶ್ರೀಮಂತನ್ನ ಮಾಡೋದಕ್ಕೆ ನೀವು ಕಾರ್ಯಕ್ರಮಗಳನ್ನು ಮಾಡ್ತೀರಿ? ಇದ್ರ ಬಗ್ಗೆ ನಾವು ನಮ್ಮ ಸರಳವಾದ ಭಾಷೆಯಲ್ಲಿ ಜನರ ಜೊತೆ ಚರ್ಚೆ ಮಾಡಬೇಕು. ಮೊನ್ನೆ ಯಾರೋ ಒಬ್ಳು ಹೆಣ್ಣು ಮಗಳು ಟಿವಿನಲ್ಲಿ ಮಾತಾಡ್ತಾಳೆ, ಅರೇ ಶೀತ ಜಾಸ್ತಿ ಆಗ್ತಾ ಇದೆ, ಏನು 60 ವರ್ಷ ಆಜುಬಾಜು ಇದ್ದೀರಿ ನೀವೆಲ್ಲ ಜೋಪಾನಾಗಿರ್ಬೇಕು, ಮನೇಲೇ ಇರಬೇಕು, ಇಲ್ದಿದ್ರೆ ಬೆಂಗಳೂರು ಬಿಟ್ಟು ಆಚೆಗೆ ಹೋಗ್ಬೇಕು, ಹುಷಾರ್ ಹುಷಾರ್. ಯಾವಳ್ರಿ ಈಕೆ ತಿಕ್ಲಿ? ತಿಕ್ಲಿನ ಹೌದಾ ಅಲ್ವ? ಅಲ್ಲ ರೀ, ನಮ್ಮ ಜನರು ಏನು ಕಾರ್ತೀಕ ಮಾಸ ಕಳೀತಾ ಇದ್ದಂಗೆ ಎಂತೆಂಥ ವ್ರತ ಆಚರಣೆಗಳನ್ನು ಅಯ್ಯಪ್ಪ ಸ್ವಾಮಿ ಭಕ್ತರು ಬೆಳಿಗ್ಗೆ 5 ಗಂಟೆ 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಜಪ ಮಾಡಿ ತಪ ಮಾಡೋದಕ್ಕೆ ಎಲ್ಲ ಕೆಲಸ ಮಾಡ್ತಾರೆ. ಅವ್ರ ಆರ್ಟು ಒಡೆದೋಗುತ್ತೇನೋ? 5 ಗಂಟೆಗೆ ಎದ್ದು ಸ್ನಾನ ಮಾಡಿರೋ ಆರ್ಟ್ ಒಡೆದೋಗುತ್ತಾ? ಹೇಳಿ ನೋಡೋಣ. ಇಂಥ ತಪ್ಪು ತಪ್ಪು ವಿಚಾರಗಳನ್ನು ಬಿತ್ತರಿಸಿ, ಭಯವನ್ನು ನಿಮಗೆ ಮೂಡಿಸಿ, ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಭಯದಲ್ಲೇ ಬದುಕಬೇಕು ನೀವು. ಹೇಗೆ ಭಯದಲ್ಲೇ ಬದುಕಬೇಕು? ಅದಕ್ಕೆ ನಂಜುಂಡಸ್ವಾಮಿ ಒಂದು ಸ್ಲೋಗನ್.
ಇವತ್ತು ನಾವು ಸಾಗಬೇಕಾಗಿದೆ ಸ್ನೇಹಿತರೆ. ನಮ್ಮ ಅನೇಕರು ಮಾತನಾಡ್ತಾ ಹೇಳ್ತಾ ಇದ್ರು, ಇವತ್ತು ಎಂತ ಪರಿಸ್ಥಿತಿಗಳನ್ನು ನಾವು ಎದುರಿಸ್ತಾ ಇದ್ದೀರಿ ಕರ್ನಾಟಕದಲ್ಲಿ. ಒಂದ್ ಕಡೆ ಇವತ್ತು ಶಿಕ್ಷಣ, ಇವತ್ತು NEP ಅಂತ ಹೇಳ್ತಾರೆ, ಮೋದಿ ಅವರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಏನ್ ಹೇಳ್ತೀರ ಅದನ್ನೇ ನೀವು ಜಾರಿ ಮಾಡಬೇಕು ಅಂತ ಹೇಳ್ತಾರೆ. ಸಂವಿಧಾನದಲ್ಲಿ ಹೇಳ್ತಾರೆ ಶಿಕ್ಷಣ ಮತ್ತು ಆರೋಗ್ಯ ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ಆ ರಾಜ್ಯಗಳು ತೀರ್ಮಾನ ಮಾಡಬೇಕು ಎಂತ ಶಿಕ್ಷಣ ಬೇಕು ಅಂತೇಳಿ. ಅರೆ ಇವತ್ತು ಕೇರಳದಲ್ಲಿ ನಮ್ಗೆ ಬೇಕಾದಂತ ಒಂದು ಶಿಕ್ಷಣ ಬೇಕು ಅಂತ ಅವ್ರು ತೀರ್ಮಾನ ಮಾಡೋದಾದ್ರೆ ನಾವ್ಯಾಕೆ ಮಾಡಬಾರ್ದು?
ತಮಿಳುನಾಡಲ್ಲಿಲ್ಲ ನೀಟನ್ನ ನಾವು ವಿರೋಧ ಮಾಡ್ತೀನಿ ಅಂತ ಹೇಳ್ತಾರೆ. ಅರೆ ನಾವ್ಯಾಕೆ ಅದನ್ನ ಒಪ್ಕೊಳ್ಬೇಕು? ರಾಷ್ಟ್ರೀಯ ಮಟ್ಟದಲ್ಲಿ ನೀಟನ್ನ ಜಾರಿಗೆ ತರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಮ್ಮ ಪ್ರತಿಭೆಗಳನ್ನ ಅಥವಾ ದ್ರಾವಿಡಿಯನ್ ಕಲ್ಚರ್ನ ನಾಶ ಮಾಡಬೇಕು ಅಂತೇಳಿ ಇವತ್ತು ರಾಷ್ಟ್ರೀಯ ಪಕ್ಷಗಳು ಒಂದು ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ.
ನಿಜವಾಗೂ ನಾವು ಅಧಿಕಾರ ಹಿಡಿಬೇಕಾಗಿತ್ತು ಈ ಎಲ್ಲ ಚಳುವಳಿಗಳು ಸೇರಿ, ಭಾಷಾ ಚಳುವಳಿ, ಕನ್ನಡ ಚಳುವಳಿ ಮತ್ತು ರೈತ ಚಳುವಳಿ ಇಲ್ಲದೇ ಅಧಿಕಾರ ಹಿಡಿಯೋಕ್ಕಾಗಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯನೂ ಕೂಡ, ಎಲ್ಲ ಚಳುವಳಿಗಳ ಅಭಿಪ್ರಾಯನೂ ಕೂಡ. ಯಾಕಂದರೆ ನಾವು ಹಣ, ಹೆಂಡ, ಜಾತಿಯನ್ನು ತಿರಸ್ಕರಿಸಿ ಚುನಾವಣೆಗೆ ಹೋಗ್ಬೇಕು ಅಂತ ಇದೆ. ಹಾಗಾಗಿ ನಾವು ಬೇರೆ ಥರದ ಸ್ಲೋಗನ್ಗಳನ್ನು ಎಲ್ಲೋ ಸ್ವಲ್ಪ ದಿವಸ ಹಳ್ಳಿ ಹಳ್ಳಿ ಬಗ್ಗೆನೇ ಭಾಳಷ್ಟು ಜನ ಮಾತಾಡಿದ್ರು. ಹಳ್ಳಿಗಳು ದಬ್ಬಾಳಿಕೆ ಮಾತಾಡ್ತಾರೆ, ದಲಿತರ ಮೇಲೆ ದಬ್ಬಾಳಿಕೆ ಆಗ್ತಾ ಐತೆ. ಈಗ ದಬ್ಬಾಳಿಕೆ ಬೇರೆ, ಈಗ ಹಾಳೂರಾಗಿದ್ದಾನೆ ಗೌಡ ಅನ್ನಂಥ ವಾತಾವರಣ, ಹಳ್ಳಿಗಳ ನಾಡು ಸ್ಥಿತಿ ಏನಾಗಿದೆ ಅಂದರೆ ಹಳ್ಳಿಗಳು ಸರ್ವನಾಶದ ಅಂಚಿನಲ್ಲಿ ಇದ್ದಾವೆ.